ಮತ ಚಲಾಯಿಸಲು ಅಮೆರಿಕದಿಂದ ತಾಯ್ನಾಡಿಗೆ ಬಂದ ಹರ್ಷ.
ನಮಸ್ಕಾರ, ನನ್ನ ಹೆಸರು ಹರ್ಷ ಅಂತ. ಇಲ್ಲೇ Chikmagalur ಲ್ಲಿ ಹುಟ್ಟಿ ಬೆಳೆದಿದ್ದು. ಈಗ ಒಂದು ಸುಮಾರು ವರ್ಷದಿಂದ ಅಮೆರಿಕದ ಆಸ್ಟಿನಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ.
ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ರಾಜ್ಯದ 14 ಲೋಕಸಭಾ ಕ್ಷೇತ್ರಗಳಲ್ಲಿ ಮೊದಲ ಹಂತದ ಮತದಾನ ಇಂದು ನಡೆದಿದ್ದು, ಸುಡುವ ಬಿಸಿಲಿನಲ್ಲೂ ಮತದಾರರು ತಮ್ಮ ತಮ್ಮ ಮತಕೇಂದ್ರಗಳಿಗೆ ತೆರಳಿ ಮತದಾನ ಮಾಡುತ್ತಿದ್ದಾರೆ. ಅದರಲ್ಲಿಯೂ ವಿದೇಶದಲ್ಲಿ ಅಂದರೆ ಅಮೆರಿಕದಲ್ಲಿ ನೆಲೆಸಿರುವ Karnataka ರಾಜ್ಯದ Chikmagalur ತಾಲೂಕಿನ ಗಾಂಧಿನಗರ ನಿವಾಸಿ ಹರ್ಷ ತನ್ನ ತವರೂರಿಗೆ ಆಗಮಿಸಿ ಮತದಾನ ಮಾಡುವ ಮೂಲಕ ಇತರರಿಗೆ ಮಾದರಿಯಾಗಿದ್ದಾರೆ.
ನನ್ನ ಹೆಸರು ಹರ್ಷ ಅಂತ. ಇಲ್ಲೇ Chikmagalur ಲ್ಲಿ ಹುಟ್ಟಿ ಬೆಳೆದಿದ್ದು. ಈಗ ಒಂದು ಸುಮಾರು ವರ್ಷದಿಂದ ಅಮೆರಿಕದ ಆಸ್ಟಿನಲ್ಲಿ ನಾನು ವಾಸ ಮಾಡ್ತಾ ಇದ್ದೀನಿ. ಸೊ ಮೋದಿದು ಎಲೆಕ್ಷನ್ನು BJPಗೆ ಮೊದಲಿಂದನೂ ನಾವು ಸಪೋರ್ಟು, ಚಿಕ್ಕ ವಯಸ್ಸಿಂದನೂ ನಾವು BJPಗೆ ಸಪೋರ್ಟ್ ಮಾಡ್ಕೊಂಡು ಬಂದಿದ್ವಿ. ಸೊ ಎಲೆಕ್ಷನ್ ಮಿಸ್ ಮಾಡ್ಕೋಬಾರ್ದು, ವೋಟ್ ಮಿಸ್ ಆಗಬಾರ್ದು. ಮೋದಿಯ ಮೋಸ್ಟ್ಲಿ ಲಾಸ್ಟ್ ಎಲೆಕ್ಷನ್ ಇದು, ಹಾಗಾಗಿ ವೋಟ್ ಮಾಡಲೇಬೇಕು ಅಂತೇಳಿ ಅಮೆರಿಕದಿಂದ ಬಂದು ಇವತ್ತು ಮತವನ್ನು ಚಲಾಯಿಸಿದ್ದೇನೆ. Thank you.
Kadur ವಿಧಾನಸಭಾ ಕ್ಷೇತ್ರದ ರೋಶಿಣಿ ಮತ್ತು ಸಂಪ್ರೀತ್ ಅವರು ಮದುವೆ ಮುಗಿದ ನಂತರ ಮತಗಟ್ಟೆಗೆ ದಿಬ್ಬಣದಲ್ಲೇ ಆಗಮಿಸಿ ಮತದಾನದ ಹಕ್ಕು ಚಲಾಯಿಸುವ ಮೂಲಕ ಗಮನ ಸೆಳೆದಿದ್ದಾರೆ.
ಲೋಕಸಭಾ ಚುನಾವಣೆಗೆ ಈ ದಿನ ಅವರದ ಮುಹೂರ್ತ ಇತ್ತು. ಈ ಮುಹೂರ್ತದ ಸಂದರ್ಭ ಮುಗಿಸ್ಕೊಂಡು ಮೊದಲನೇದಾಗಿ ನಮ್ಮ ಹಕ್ಕನ್ನು ಚಲಾಯಿಸ್ತೇವೆ ಅಂತೇಳಿ ರೋಶಿಣಿ ಅವರು ಹಾಗೂ ಅವರ ದಂಪತಿಗಳು ಈಗ ಮತಗಟ್ಟೆಗೆ ಆಗಮಿಸ್ತಾ ಇದ್ದಾರೆ. ಈ ದಿನ ನಮ್ಮ ಅಣ್ಣನ ಮಗಳು ರೋಶಿಣಿ ಮತ್ತು ಸಂಪ್ರೀತ್ ಇವರ ವಿವಾಹ ಆದರೂ ಸಮೇತ ಭಾರತದ ಭದ್ರ ಭವಿಷ್ಯಕ್ಕೋಸ್ಕರ ನಾನು ಮತ ಚಲಾವಣೆ ಮಾಡ್ತೇನೆ ಅಂತ ಹೇಳಿ ನಮ್ಮ ಅಣ್ಣನ ಮಗಳು ರೋಶಿಣಿ ಮತ ಚಲಾಯಿಸೋದಕ್ಕೆ ಮತಗಟ್ಟೆಗೆ ಆಗಮಿಸಿದ್ದಾರೆ.
ಹಲೋ, ಹಾಂ, ಓಟ್ ಹಾಕ್ಸ್ತಾ ಇದ್ದೀವಿ, ಬರ್ತೀವಿ. ಹಾಂ ಸರಿ ಅಮ್ಮ, ಓಟ್ ಹಾಕ್ಸ್ಕೊಂಡು ಬರೋದು. ಹ್ಞೂ ಸರಿ, ಮಾಡಿಬಿಡಿ ನೀವು, ಅಷ್ಟು ಅರ್ಜೆಂಟ್ ಇದ್ರೆ ಮಾಡೇ ಬಿಡಿ, ಅತ್ಲಾಗ ಇನ್ನೇನು ಮಾಡೋಕ್ಕಾಗುತ್ತೆ.